ಮಾರ್ಗಶಿರ ಮಾಸದ ಹುಣ್ಣಿಮೆಯನ್ನು ಮಾರ್ಗಶಿರ ಪೌರ್ಣಮಿ ಎಂದು ಕರೆಯುತ್ತಾರೆ. ಇದು ಭಾನುವಾರದಂದು ಡಿಸೆಂಬರ್ ಹದಿನೈದರಂದು ಬರುತ್ತದೆ. ಆದರೆ ಈ ತಿಂಗಳ ಹುಣ್ಣಿಮೆಯು ಬಹಳ ವಿಶೇಷವಾಗಿದೆ, ಏಕೆಂದರೆ ಇದು ಎರಡು ಸಾವಿರ ಇಪ್ಪತ್ನಾಲ್ಕರ ಕೊನೆಯ ಹುಣ್ಣಿಮೆಯಾಗಿದೆ. ಹುಣ್ಣಿಮೆಯ ದಿನ ಅತ್ಯಂತ ಶಕ್ತಿಯುತವಾದ ರವಿ ಮೃಗ ಯೋಗವು ಅತ್ಯಂತ ಮಂಗಳಕರವಾಗಿದೆ. ಯೋಗದ ದಿನ ಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ಅಪಾರ ಸಂಪತ್ತು, ಅಪಾರ ಆರ್ಥಿಕ ಲಾಭ. ಈ ವಿಡಿಯೋ ನೋಡುವ ಮೊದಲು ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಹಾಗಾದರೆ ಈ ತಿಂಗಳ ಡಿಸೆಂಬರ್ ಹದಿನೈದರಂದು ಮಾರ್ಗಶಿರ ಪೌರ್ಣಮಿಯಂದು ಮನೆಯಲ್ಲಿ ಪೂಜೆ ಮಾಡುವುದು ಹೇಗೆ, ಈ ವಿಡಿಯೋದಲ್ಲಿ ಅನುಸರಿಸಬೇಕಾದ ನಿಯಮಗಳು ಮತ್ತು ಶಕ್ತಿಯುತ ಪರಿಹಾರಗಳು. ದಯವಿಟ್ಟು ಈ ವಿಡಿಯೋವನ್ನು ಮೊದಲು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪೌರ್ಣಮಿ ದಿನ ಲಕ್ಷ್ಮೀ ದೇವಿಗೆ ವಿಶೇಷ ಪೂಜೆ ಮಾಡಬೇಕು, ಏಕೆಂದರೆ ಈ ಶಕ್ತಿಶಾಲಿ ಪೌರ್ಣಮಿಯಂದು ವೈಕುಂಠದಲ್ಲಿರುವ ಲಕ್ಷ್ಮೀ ದೇವಿಯು ಭೂಮಿಗೆ ಇಳಿಯುತ್ತಾಳೆ. ಏಕೆಂದರೆ ಅದು ಮಾರ್ಗಶಿರ ಹುಣ್ಣಿಮೆಯಂದು ಯಾರೇ ಲಕ್ಷ್ಮಿಯಾಗಿರಲಿ ಅಂತಹ ಮನೆಗಳಲ್ಲಿ ಲಕ್ಷ್ಮೀದೇವಿಯನ್ನು ಭಕ್ತಿಯಿಂದ ಪೂಜಿಸುತ್ತೀರಿ, ಅಂತಹ ಮನೆಗಳಲ್ಲಿ ತಿಷ್ಠ ಧರಿಸಿ ಕುಳಿತುಕೊಳ್ಳ ಲುವಿರಿ. ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆಯಿಲ್ಲದೆ ಇರಬಹುದು. ಭಾನುವಾರ ಬರುವ ಹುಣ್ಣಿಮೆ ತುಂಬಾ ಶಕ್ತಿಶಾಲಿ. ಆದ್ದರಿಂದ ಈ ಹುಣ್ಣಿಮೆಯಂದು ಪ್ರತಿಯೊಬ್ಬರೂ ಮನೆಯಲ್ಲಿ ಲಕ್ಷ್ಮೀ ಕಟಾಕ್ಷವನ್ನು ಪಡೆಯಲು ಖಂಡಿತವಾಗಿ ಪೂಜಿಸಲು ಸಿದ್ಧರಾಗಿರಬೇಕು. ಡಿಸೆಂಬರ್ ಹದಿನೈದು ರ ಭಾನುವಾರದಂದು ಮಹಿಳೆಯರು ಬೆಳಿಗ್ಗೆ ಬೇಗನೆ ಎದ್ದು ಇಡೀ ಮನೆಯನ್ನು ಸ್ವಚ್ಛಗೊಳಿಸಿ ಸ್ನಾನ ಮಾಡುತ್ತಾರೆ. ಈ ಹುಣ್ಣಿಮೆಯಂದು ಮನೆಯಲ್ಲಿ ಪೂಜೆಯನ್ನು ಮಾಡಬೇಕು. ಈ ಹುಣ್ಣಿಮೆಯ ದಿನದಂದು ಮನೆಯ ಬಾಗಿಲಿಗೆ ಅರಿಶಿನ ಮತ್ತು ಕುಂಕುಮವನ್ನು ಹಾಕುವ ಯಾವುದೇ ಸ್ತ್ರೀಯರು ಮನೆಯ ಬಾಗಿಲುಗಳನ್ನು ಅಲಂಕರಿಸಬೇಕು. ಮಹಿಳೆಯರು ಸಂಪೂರ್ಣ ಸಮೃದ್ಧಿ ಮತ್ತು ಮನೆಯ ಆದಾಯವನ್ನು ಪಡೆಯುತ್ತಾರೆ. ಪೂಜಾ ಸ್ಥಳದ ಮುಂದೆ ಮೊದಲು ಅಷ್ಟದಳ ರಂಗೋಲಿಯನ್ನು ಬಿಡಿಸಿ ಲಕ್ಷ್ಮೀ ಪೂಜೆಯನ್ನು ಆರಂಭಿಸಿ. ಕೊನೆಗೆ ಲಕ್ಷ್ಮೀ ದೇವಿಗೆ ಹರತಿಯನ್ನು ಅರ್ಪಿಸಿ ಮತ್ತು ಲಕ್ಷ್ಮೀ ದೇವಿಗೆ ಧೂಪ ಮತ್ತು ನಮಸ್ಕಾರವನ್ನು ಮಾಡಿ. ಈ ಮಾರ್ಗಶಿರ ಹುಣ್ಣಿಮೆಯಂದು ಬೆಳಿಗ್ಗೆ ಎರಡು ದೀಪಗಳನ್ನು ಮನೆ ಬಾಗಿಲಿನ ಮುಂದೆ ಸಂಜೆ ಆರು ಗಂಟೆಗೆ ಬೆಳಗಿಸಿದ ನಂತರ ನೀವು ರಾತ್ರಿ ಚಂದ್ರನನ್ನು ನೋಡಬೇಕು. ಹೀಗೆ ಚಂದ್ರನನ್ನು ನೋಡುತ್ತಾ ನಿಮ್ಮ ಮನದಾಳದಲ್ಲಿ ಏನಾದರೂ ಅಂದುಕೊಂಡರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುವುದು. ಲಕ್ಷ್ಮೀ ದೇವಿಗೆ ಇಷ್ಟವಾದ ಕಲ್ಲುಪ್ಪು ಒಂದೇ ಆಗಿರುವುದರಿಂದ ಈ ಹುಣ್ಣಿಮೆಯಂದು ಕಲ್ಲು ಉಪ್ಪನ್ನು ಖರೀದಿಸಿ ನಿಮ್ಮ ಮನೆಗೆ ತಂದರೆ ಉಪ್ಪಿನೊಂದಿಗೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಕಾಲಿಡುತ್ತಾಳೆ ಎಂದು ನಂಬಲಾಗಿದೆ. ಮತ್ತು ಈ ಹುಣ್ಣಿಮೆಯ ದಿನದಂದು ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಕಲ್ಲು ಉಪ್ಪನ್ನು ಹಾಕಿ ಅದನ್ನು ಕಟ್ಟುಗಳಂತೆ ಕಟ್ಟಿ ನಿಮ್ಮ ಮನೆ ಬಾಗಿಲಿನ ಮುಂದೆ ಈ ಉಪ್ಪಿನ ಬಂಡಲ್ ಅನ್ನು ನೇತುಹಾಕಿ. ನಿಮ್ಮ ಮನೆಯಲ್ಲಿದ್ದ ನೆಗೆಟಿವ್ ಎನರ್ಜಿ ಹೊರಹೋಗುತ್ತದೆ. ಈ ಹುಣ್ಣಿಮೆಯ ದಿನದಂದು ರಾತ್ರಿ ಸಮಯದಲ್ಲಿ ಲಕ್ಷ್ಮೀ ದೇವಿಯು ತೊಂದರೆಗಳಿಲ್ಲದೆ ಇರುತ್ತಾಳೆ. ಈ ಹುಣ್ಣಿಮೆಯ ದಿನದಂದು ಮಲಗುವ ಮುನ್ನ ಮನೆಯ ಮುಂಭಾಗವನ್ನು ಶುಚಿಗೊಳಿಸಿ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸುವುದು ಖಚಿತ. ನಿಮ್ಮ ಕುಟುಂಬ ಲಕ್ಷ್ಮೀ ಕಟಾಕ್ಷ ಪಡೆಯಲು ರಾವಿ ಮರಕ್ಕೆ ಐದು ಬಾರಿ ಪ್ರದಕ್ಷಿಣೆ ಹಾಕಿದರೆ ಸಾಕು, ಅಷ್ಟ ಐಶ್ವರ್ಯ ನಿಮ್ಮ ಮನೆಯಲ್ಲಿ ಸದಾ ದೇವರ ಅನುಗ್ರಹದಿಂದ ಕೂಡಿರುತ್ತದೆ. ಈ ಹುಣ್ಣಿಮೆಯಂದು ನಿಮ್ಮ ಮನೆಗೆ ಒಂದು ರಾವಿ ಎಲೆಯನ್ನು ತಂದು ನಿಮ್ಮ ಬೀರುಗೆ ಹಾಕಿರಿ. ಮನೆಯಲ್ಲಿ ಹಣದ ಸಮಸ್ಯೆ ಇರುವುದಿಲ್ಲ, ಅನಗತ್ಯ ಖರ್ಚುಗಳು ಕಡಿಮೆಯಾಗುತ್ತವೆ.
ಜಾತಕ ದೋಷಗಳನ್ನು ತೊಲಗಿಸಲು ಮತ್ತು ನಿಮ್ಮ ಜಾತಕದಲ್ಲಿ ಅದೃಷ್ಟವನ್ನು ತರಲು ಅರಿಶಿನವನ್ನು ಧರಿಸಿ ಸ್ನಾನ ಮಾಡಿ. ಈ ಹುಣ್ಣಿಮೆಯ ದಿನದಂದು ಎಲ್ಲರೂ ನಿಮ್ಮ ಮನೆಯ ಮುಖ್ಯ ಬಾಗಿಲಿನ ಮೇಲೆ ಗಂಧದೊಂದಿಗೆ ಸ್ವಸ್ತಿಕ ಚಿಹ್ನೆಯನ್ನು ಬಿಡಿಸಿ. ಹೀಗೆ ಮಾಡುವುದರಿಂದ ಲಕ್ಷ್ಮೀ ದೇವಿಯನ್ನು ನಿಮ್ಮ ಮನೆಗೆ ಆಹ್ವಾನಿಸುತ್ತದೆ. ವಿಪರೀತ ಹಣದ ಸಮಸ್ಯೆಯಿಂದ ಬಳಲುತ್ತಿರುವವರು ಈ ಹುಣ್ಣಿಮೆಯ ದಿನದಂದು ರಾತ್ರಿಯಲ್ಲಿ ಕರ್ಪೂರದ ಮೇಲೆ ಲವಂಗವನ್ನು ಹಾಕಿ ಉರಿಸಿದರೆ ನಿಮ್ಮ ಮನೆಯ ಆದಾಯ ದ್ವಿಗುಣಗೊಳ್ಳುತ್ತದೆ ಮತ್ತು ಹಣಕ್ಕೆ ಸಂಬಂಧಿಸಿದ ಎಲ್ಲಾ ಸಮಸ್ಯೆಗಳು ದೂರವಾಗುತ್ತವೆ. ಇಲ್ಲವಾದರೆ ಬಿರುವಿನಲ್ಲಿ ಇಟ್ಟುಕೊಳ್ಳಿ, ನಿಮ್ಮ ಮನೆಯಲ್ಲಿ ಹಣ ದುಪ್ಪಟ್ಟಾಗುತ್ತದೆ. ಈ ಮಾರ್ಗಶಿರ ಹುಣ್ಣಿಮೆಯಂದು ವಿಷ್ಣು ರೂಪವಾದ ಆಮೆಯನ್ನು ಪೂಜಿಸಿದರೆ ಲಕ್ಷ್ಮೀ ದೇವಿಯ ಕೃಪೆಯಿಂದ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಮಾರ್ಗಶಿರ ಪೌರ್ಣಮಿಯ ದಿನ ವಿಷ್ಣು ಸಹಸ್ರನಾಮಗಳು ಮತ್ತು ಗಾಯತ್ರಿ ಮಂತ್ರವು ನಿಮಗೆ ದಿಢೀರ್ ಐಶ್ವರ್ಯವನ್ನು ತರುತ್ತದೆ. ಈ ಹುಣ್ಣಿಮೆಯಂದು ನೀವು ಸತ್ಯನಾರಾಯಣ ಸ್ವಾಮಿಯ ವ್ರತದ ಕಥೆಯನ್ನು ಕೇಳಿದರೆ ಲಕ್ಷ್ಮೀ ದೇವಿಯು ತನ್ನ ಭಕ್ತರ ಮೇಲೆ ಕನಕ ಮಳೆಯನ್ನು ಸುರಿಸುತ್ತಾಳೆ. ಈ ಮಾರ್ಗಶಿರ ಪೌರ್ಣಮಿಯಂದು ಬಡವರಿಗೆ ಉಪಕಾರ ಮಾಡಿದರೆ ಕೋಟಿ ಕೋಟಿ ಪುಣ್ಯ ಸಿಗುತ್ತದೆ. ಹುಣ್ಣಿಮೆಯ ದಿನದಂದು ಮಾಡುವ ಪೂಜೆಯು ಇಂದು ಮನೆಯಲ್ಲಿ ಪೂಜೆಯನ್ನು ಮಾಡುವಾಗ ನಿಮ್ಮ ಕೈಯಲ್ಲಿ ಅಕ್ಷತೆಯನ್ನು ತೆಗೆದುಕೊಂಡು ನಿಮ್ಮ ಹೃದಯದಲ್ಲಿ ದೇವರಿಗೆ ನಿಮ್ಮ ಇಷ್ಟಾರ್ಥಗಳನ್ನು ಹೇಳಿಕೊಳ್ಳಿ ಮತ್ತು ದೇವರಿಗೆ ನಮಸ್ಕರಿಸಿ ಮತ್ತು ನಿಮ್ಮ ತಲೆಯ ಮೇಲೆ ಅಕ್ಷತೆಯನ್ನು ಇರಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ತೊಂದರೆಗಳು ಬೇಗನೆ ದೂರವಾಗುತ್ತವೆ. ನೀವು ಬಯಸಿದ ಎಲ್ಲಾ ಕಾರ್ಯಗಳು ಯಾವುದೇ ಅಡೆತಡೆಗಳಿಲ್ಲದೆ ಪೂರ್ಣಗೊಳ್ಳುತ್ತವೆ. ಅಲ್ಲದೆ ಈ ದಿನ ಪೂಜೆ ಮಾಡುವಾಗ ದೇವರಿಗೆ ಬೆಲ್ಲದ ತುಂಡನ್ನು ನೈವೇದ್ಯವಾಗಿ ಅರ್ಪಿಸುವುದು ತುಂಬಾ ಒಳ್ಳೆಯದು. ಮಾರ್ಗಶಿರ ಪೌರ್ಣಮಿಯಂದು ಓಂ ನಮೋ ಸತ್ಯನಾರಾಯಣ ಮಂತ್ರವನ್ನು ಒಂದು ನೂರು ಎಂಟು ಬಾರಿ ಪಠಿಸುವುದರಿಂದ ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ ದೊರೆಯುತ್ತದೆ. ಇದಲ್ಲದೆ ಬಯಸಿದ ಇಷ್ಟಾರ್ಥಗಳು ಸಹ ಸುಲಭವಾಗಿ ಈಡೇರುತ್ತವೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು ಹುಣ್ಣಿಮೆಯಂದು ಲಕ್ಷ್ಮೀ ದೇವಿಗೆ ಒಂದು ತೆಂಗಿನಕಾಯಿಯನ್ನು ಅರ್ಪಿಸಿ. ಹುಣ್ಣಿಮೆಯಂದು ಲಕ್ಷ್ಮೀ ದೇವಿಗೆ ಒಂದು ತೆಂಗಿನಕಾಯಿಯನ್ನು ಅರ್ಪಿಸಿದರೆ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ಹುಣ್ಣಿಮೆಯ ದಿನದಂದು ದೇವಿಗೆ ಒಂದು ತೆಂಗಿನಕಾಯಿಯನ್ನು ಅರ್ಪಿಸಿ ಮತ್ತು ಮರುದಿನ ನೀವು ಹಣವನ್ನು ಇರಿಸುವ ಸ್ಥಳದಲ್ಲಿ ಈ ತೆಂಗಿನಕಾಯಿಯನ್ನು ಇರಿಸಿ. ಇದು ಮನೆಗೆ ಐಶ್ವರ್ಯವನ್ನು ತರುತ್ತದೆ. ಸಕ್ಕರೆ ಮತ್ತು ಅಕ್ಕಿ ಬೆರೆಸಿದ ಹಸಿ ಹಾಲನ್ನು ಚಂದ್ರನಿಗೆ ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ಆರ್ಥಿಕ ಸಮಸ್ಯೆ ನಿವಾರಣೆಯಾಗುತ್ತದೆ ಎಂದು ಧಾರ್ಮಿಕ ನಂಬಿಕೆಗಳು ಹೇಳುತ್ತವೆ. ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸುವುದು ಹಿಂದೂ ಧರ್ಮದಲ್ಲಿ ವಿಶೇಷ ಮಹತ್ವವನ್ನು ಹೊಂದಿದೆ. ಹುಣ್ಣಿಮೆಯ ದಿನದಂದು ಹನುಮಂತನನ್ನು ಪೂಜಿಸಬೇಕು. ಹನುಮಂತನ ಕೃಪೆಯಿಂದ ನೀವು ಎಲ್ಲಾ ರೀತಿಯ ಸಮಸ್ಯೆಗಳಿಂದ ಮುಕ್ತರಾಗುತ್ತೀರಿ. ಇಂದು ಜೈ ಹನುಮಾನ್ ಮಂತ್ರವನ್ನು ಪಠಿಸುವುದು ಶುಭ ಫಲಿತಾಂಶಗಳನ್ನು ನೀಡುತ್ತದೆ. ಹುಣ್ಣಿಮೆಯ ದಿನದಂದು ಲಕ್ಷ್ಮೀ ದೇವಿಗೆ ಹನ್ನೊಂದು ಹಳದಿ ಗೋಧಿಯನ್ನು ಅರ್ಪಿಸಿ. ಹಾಗೆಯೇ ಅವುಗಳನ್ನು ಕೆಂಪು ಅಥವಾ ಹಳದಿ ಬಟ್ಟೆಯಲ್ಲಿ ಸುತ್ತಿ ಹಣವನ್ನು ಇಡುವ ಸ್ಥಳದಲ್ಲಿ ಇರಿಸಿ. ಹೀಗೆ ಮಾಡಿದರೆ ಹಣದ ಹೊರೆ ತೊಲಗುತ್ತದೆ ಹಾಗೂ ಸಂಪತ್ತು ವೃದ್ಧಿಯಾಗಲು ದಾರಿಗಳು ತೆರೆದುಕೊಳ್ಳುತ್ತವೆ ಎಂಬ ನಂಬಿಕೆಯಿದೆ. ಅಷ್ಟೇ ಅಲ್ಲ, ಹುಣ್ಣಿಮೆಯಂದು ಹಗಲು ರಾತ್ರಿ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು.
ಅರ್ಪಣೆ ಮಾಡಬೇಕು. ನಂತರ ಕನಕಧಾರಾ ಸ್ತೋತ್ರಂ, ಶ್ರೀ ಸೂಕ್ತಂ ಮತ್ತು ವಿಷ್ಣು ಸಹಸ್ರನಾಮ ಪಠಿಸಬೇಕು. ಈ ಪರಿಹಾರಗಳನ್ನು ಅನುಸರಿಸಿದರೆ ಹಣದ ಸಮಸ್ಯೆಗಳು ದೂರವಾಗುತ್ತವೆ ಎಂದು ಭಕ್ತರು ನಂಬುತ್ತಾರೆ. ನೀವು ಪ್ರಾರಂಭಿಸಿದ ಕೆಲಸದಲ್ಲಿ ನೀವು ತೊಂದರೆಗಳನ್ನು ಎದುರಿಸುತ್ತಿದ್ದರೆ ಪೂರ್ಣಿಮಾ ದಿನದಂದು ಭಗವಾನ್ ವಿಷ್ಣುವನ್ನು ಆರಾಧಿಸಿ. ಹಾಗೆಯೇ ಶ್ರೀಕೃಷ್ಣನ ಮುಂದೆ ಹಸುವಿನ ತುಪ್ಪದ ದೀಪವನ್ನು ಹಚ್ಚಬೇಕು. ಹೀಗೆ ಮಾಡಿದರೆ ಕೈಗೆತ್ತಿಕೊಂಡ ಕೆಲಸ ಎಲ್ಲದರಲ್ಲಿಯೂ ಯಶಸ್ಸು ಸಿಗುತ್ತದೆ ಎನ್ನುತ್ತಾರೆ ವೈದಿಕರು. ಸಾಮಾನ್ಯವಾಗಿ ಮನೆಯಲ್ಲಿ ಧೂಪವನ್ನು ಹಚ್ಚಿದರೆ ಮನೆಯಲ್ಲಿನ ಎಲ್ಲ ಋಣಾತ್ಮಕ ಶಕ್ತಿಗಳು ಹೋಗುತ್ತವೆ ಮತ್ತು ಮನೆಯಲ್ಲಿ ಧನಾತ್ಮಕ ಶಕ್ತಿ ಬರುತ್ತದೆ. ಈ ಶಕ್ತಿಯುತ ಹುಣ್ಣಿಮೆಯಂದು ಮನೆಯಲ್ಲಿ ಸಾಂಬ್ರಾಣಿ ಧೂಪವನ್ನು ಹಚ್ಚುವುದರಿಂದ ಸಂಪತ್ತು ಹೆಚ್ಚಾಗುತ್ತದೆ. ಮನೆ ಮತ್ತು ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿ ಮೇಲುಗೈ ಸಾಧಿಸುತ್ತದೆ. ಧೂಪದ್ರವ್ಯವು ನಿಮ್ಮ ಜೀವನದ ಎಲ್ಲಾ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಇವುಗಳನ್ನು ಸುಟ್ಟು ಅಗರಬತ್ತಿ ಹಚ್ಚಿದರೆ ಮನೆಯಲ್ಲಿನ ನೆಗೆಟಿವ್ ಎನರ್ಜಿಯೆಲ್ಲ ಮಾಯವಾಗುತ್ತದೆ. ಹುಣ್ಣಿಮೆಯ ದಿನ ರಾವಿ ಮರಕ್ಕೆ ಹಾಲು ನೈವೇದ್ಯ ಮಾಡಬೇಕು. ಹೀಗೆ ಮಾಡುವುದರಿಂದ ಜೀವನದಲ್ಲಿ ಸುಖ ಸಂಪತ್ತು ದೊರೆಯುತ್ತದೆ ಎನ್ನುತ್ತಾರೆ ವಿದ್ವಾಂಸರು. ಉಪವಾಸ ಬಹಳ ಒಳ್ಳೆಯದು. ವಿಷ್ಣುವಿನ ಆರಾಧನೆಗೆ ಈ ದಿನವು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿರುವುದರಿಂದ ಭಗವಾನ್ ವಿಷ್ಣುವಿಗೆ ನೈವೇದ್ಯಗಳನ್ನು ಸಲ್ಲಿಸಬೇಕು. ತುಳಸಿ ಇಲ್ಲದೆ ವಿಷ್ಣು ಪೂಜೆ ಮಾಡಬಾರದು. ಸಾತ್ವಿಕ ವಸ್ತುಗಳನ್ನು ಮಾತ್ರ ಭಗವಂತನಿಗೆ ಅರ್ಪಿಸಬೇಕು. ಮನೆಯ ಸುತ್ತಮುತ್ತ ಹಸುಗಳಿದ್ದರೆ ಅವುಗಳಿಗೆ ಆಹಾರ ನೀಡಿ. ಹೀಗೆ ಮಾಡುವುದರಿಂದ ತೊಂದರೆಯಿಂದ ಪಾರಾಗಬಹುದು. ಹುಣ್ಣಿಮೆಯ ದಿನದಂದು ಎಲ್ಲಾ ದೇವತೆಗಳು ನದಿಯಲ್ಲಿ ಸ್ನಾನ ಮಾಡುತ್ತಾರೆ ಮತ್ತು ಕೂರ್ಮಾವತಾರದ ರೂಪದಲ್ಲಿ ವಿಷ್ಣುವನ್ನು ಪೂಜಿಸುತ್ತಾರೆ. ಹಾಗಾಗಿ ಪುಣ್ಯ ಸಿಗಬೇಕೆಂದರೆ ಹುಣ್ಣಿಮೆಯಂದು ಯಾವುದಾದರೂ ನದಿಯಲ್ಲಿ ಸ್ನಾನ ಮಾಡಿದರೆ ನಿಮ್ಮ ಕಷ್ಟಗಳೆಲ್ಲವೂ ಬಹುಬೇಗನೆ ಕೊನೆಗೊಳ್ಳುತ್ತದೆ. ಗಂಗಾಜಲವಿಲ್ಲದವರು ಗಂಗಾ, ಕಾವೇರಿ, ಗೋದಾವರಿ ಮುಂತಾದ ಪುಣ್ಯ ನದಿಗಳನ್ನು ಆಲೋಚಿಸುತ್ತಾ ಸ್ನಾನ ಮಾಡುವುದು ಉತ್ತಮ. ಈ ದಿನ ಸುಳ್ಳು ಹೇಳುವುದು, ಕಳ್ಳತನ ಮಾಡುವುದು, ಯಾರನ್ನಾದರೂ ಅವಮಾನಿಸುವುದು ಮಾಡಬಾರದು. ಕೋಪಗೊಳ್ಳಬೇಡಿ ಮತ್ತು ನಿಮ್ಮ ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳಿ. ಕೋಪವನ್ನು ತಪ್ಪಿಸಿ. ಮಾಂಸ ತಿನ್ನುವುದನ್ನು ತಪ್ಪಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.